ಅದೇ ಮುಂಗಾರು ಮಳೆ ಸಾಂಗ್ನ ಹಿಟ್ ಮಾಡಿಕೊಟ್ಟವರು ಕನ್ನಡದವರೇ. ಈಗ ಹಾಡ್ದಿಯಲ್ಲಪ್ಪ ಮಾಯಾವಿ ಸಾಂಗು, ಅದನ್ನ ಹಿಟ್ ಮಾಡಿದ್ದು ಕನ್ನಡಿಗರೇ. ಯಾರು ಬಾಲಿವುಡ್ ಅವ್ರು ಬಂದಿಲ್ಲ, ಟಾಲಿವುಡ್ ಅವ್ರು ಬಂದಿಲ್ಲ, ಕಾಲಿವುಡ್ ಅವ್ರು ಬಂದ್ಬಿಟ್ಟು ನಿನ್ನ ಸಾಂಗ್ನ ಹಿಟ್ ಮಾಡಿಲ್ಲ. ನೀನ್ ಹೇಳಿರೋದು ಕನ್ನಡದ್ದು, ಕನ್ನಡ ಸಾಂಗ್ನ ಕನ್ನಡದವರು ಹಿಟ್ ಮಾಡಿಕೊಟ್ರು. ತಲೆ ಮೇಲೆ ಹೊತ್ತು ಮೆರೆಸಿದ್ರಲ್ವಾ? ಲಕ್ಷ ಲಕ್ಷ ದುಡ್ಡನ್ನ ಬಾಚ್ಕೊಂಡು ಹೋಗ್ತಿದ್ಯಲ್ಲ ಕರ್ನಾಟಕದಿಂದ, ಅದಕ್ಕೆ ನಿನಗೆ ಈ ಗಾಂಚಲಿ ಅಂತ ಅನ್ಸುತ್ತೆ, ಅದಕ್ಕೆ ನಿನಗೆ ಈ ತರ ಸೊಕ್ಕು ಅಂತ ಅನ್ಸುತ್ತೆ. ಕರ್ನಾಟಕದ ದುಡ್ಡು, ಕಾವೇರಿ ನೀರು, ಕರ್ನಾಟಕದ ಜೀವನ ಎಲ್ಲ ಬೇಕು. ಆದ್ರೆ ಮಾತ್ರ ಕರ್ನಾಟಕದವರು, ಕನ್ನಡಿಗರು ನಿನ್ನ ಕಣ್ಣಿಗೆ ಭಯೋತ್ಪಾದಕರು, ಟೆರರಿಸ್ಟು. ಬಾ ತೋರಿಸ್ತೀವಿ ನಮ್ಮ ಪವರ್ ಏನು ಅಂತ, ಕನ್ನಡದವರ ಪವರ್ ಏನು ಅಂತ ನಾವು ತೋರಿಸ್ತೀವಿ ಬಾ. ನಾವು ಕನ್ನಡದವರೇ, ಬೇರೆ ಎಲ್ಲೂ ಅಲ್ಲ. ನಿನಗೆ ಯಾರಾದರೂ ಮುಂಬೈಯವರು ಬಂದು ಸಪೋರ್ಟ್ ಮಾಡೋ ಒದ್ದು ಓಡಿಸಿದ್ರು ನಿನ್ನ. ಸೊ ಗಾಂಚಲಿ ಸೋನು ನಿಗಮ್, ಇಲ್ಲಿ ಕೇಳು ಸ್ವಲ್ಪ. ಕರ್ನಾಟಕ ಬಗ್ಗೆ ನಾವು ಹೇಳ್ತೀವಿ, ಕರ್ನಾಟಕ ಅಂದ್ರೆ ಏನು ಅಂತ ನಾವು ಹೇಳ್ತೀವಿ, ಕರ್ನಾಟಕದ ಪವರ್ನ ತೋರಿಸ್ತೀವಿ. ಸಾವಿರಾರು ವರ್ಷಗಳ ಇತಿಹಾಸ ಇರೋ ಭವ್ಯ ಪರಂಪರೆ ಕರ್ನಾಟಕದ್ದು. ಸಾಹಿತ್ಯ, ಕಲೆ, ಸಾಹಸ, ಪ್ರಾಮಾಣಿಕತೆಗೆ ಮತ್ತೊಂದು ಹೆಸರೇ ಕನ್ನಡಿಗರು. ಪ್ರಪಂಚದಲ್ಲೇ ವಿಶಿಷ್ಟ ಸುಂದರ ಲಿಪಿ ಇರೋದೇ ನಮ್ಮ ಕನ್ನಡ ಭಾಷೆ. 8 ಬಾರಿ ಜ್ಞಾನಪೀಠ ಪ್ರಶಸ್ತಿ ಪಡೆದ ಏಕೈಕ ಭಾಷೆ ಅಂದ್ರೆ ನಮ್ಮ ಕನ್ನಡ. ಇಂತಹ ಕನ್ನಡಕ್ಕೆ ನೀನು, ಇಂತಹ ಕನ್ನಡದವ್ರನ್ನ ನೀನು ಟೆರರಿಸ್ಟ್ ಅಂತೀಯಲ್ಲ, ಏ ಹೋಗಲ್ಲೇ.